ಈ ಪ್ಯಾಟ ಹುಡುಗ ಅದೇನ್ ಪೂಜೆ ಇಟ್ಕೊಂಡಿದ್ದಾನೋ ಏನೋ ಅಂತ.
ಎಲ್ರೂ ಪೂಜೆ ನಡೆಯೋ ಸಮಯಕ್ಕೆ ಬಂದು ಸೇರ್ಕೊಂಡ್ರು.
ಅಂತೂ ಇಂತೂ ಪೂಜೆ ಸಾಂಗಾಗಿ ನಡೀತು. ಒಂದೇ ಒಂದು ವರ್ಷದಲ್ಲಿ ಅಲ್ಲಿ ಒಂದು ಕನ್ನಡ ಮೀಡಿಯಂ ಶಾಲೆ ಕೂಡ ಪ್ರಾರಂಭ ಆಯಿತು.
ಶಾರದೆ ಲೋಕ ಪೂಜಿತೆ ತೇ ನಮೋಸ್ತು ನಮೋಸ್ತು ತೇ. ಸಲಹು ಲೋಕಪೂಜಿತೆ ತೇ ನಮೋಸ್ತು ತೇ.
ಕೂತ್ಕೊಳ್ಳಿ
ಇಟ್ಕೊಳ್ರೋ.
ಕೂತ್ಕೊಳ್ಳಿ ಗುರುಗಳೇ. ಗುರುಗಳೇ,
ಎಲ್ಲ ಯಾರಾದ್ರು ಬಂದಿದ್ದಾರೇನಾ?
ಯಾರು ಬಂದಿಲ್ಲ ಗುರುಗಳೇ.
ಪೂಜೆ ಸಾಮಾನ್ಗಳು
ಆಯ್ತು ಗುರುಗಳೇ, ತಂದೆ.
ಸ್ಮಶಾನ ರುದ್ರ ಸ್ವಾಮಿ, ಸ್ಮಶಾನ ರುದ್ರ ಸ್ವಾಮಿ, ಸ್ಮಶಾನ ರುದ್ರ ಸ್ವಾಮಿ, ಸ್ಮಶಾನ ರುದ್ರ ಸ್ವಾಮಿ, ಸ್ಮಶಾನ ರುದ್ರ ಸ್ವಾಮಿ.
ತಂದೆ ಗುರು.
ಓ ಕೀರ್ತನ, ಯಾರಾದ್ರು ಬಂದಿದ್ದಾರ ನೋಡು.
ಸ್ಮಶಾನ ರುದ್ರ ಸ್ವಾಮಿ, ಸ್ಮಶಾನ.
ಇನ್ನು ಯಾರು ಬಂದಿಲ್ಲ ಗುರುಗಳೇ.
ಹಾಗೆ ಬಂದ್ರೆ ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ ಬಂದು ಎಲ್ಲ ವಿಷಯ ತಂದು ತಿಳಿಸಪ್ಪ.
ಹಾ. ಹಾ. ನಾನಿರೋದೇ ಅದಕ್ಕಲ್ವೇ, ತಿಳಿಸ್ತೀನಿ ಬಿಡಿ.
ನೀನ್ ಇದೀಯಾ ಅಂತ ಹೇಳಿ ನನ್ನನ್ನು ಉದ್ಧಾರ ಮಾಡೋ ನೆಪದಲ್ಲಿ ಸೀಡಿ ಗೀಡಿ ಎಲ್ಲ ಮಾಡ್ಬಿಟ್ಟಿಯ ಕಣೋ.
ಅಂತ ಕೆಲಸ ನಾನು ಮಾಡ್ತೀನಿ, ಅಂಥದ್ದೆಲ್ಲ ಮಾಡಲ್ಲ ಗುರುಗಳೇ.
ಯಾರಿಗ್ ಗೊತ್ತಪ್ಪ ನೋಡು.
ಆಯ್ತು, ನೋಡ್ತೀನಿ.
ಓಂ ಮಹಾಸನಾಧಿಪತಿ ನಮಃ, ಓಂ ವಿಘ್ನೇಶ್ವರಾಯ ನಮಃ. ಹೂವೆಲ್ಲ ತಂದ್ಯಾ?
ತಂದೆ ಗುರುಗಳೇ, ತಂದೆ.
ಹಾ ಹಾ.
ಯಾವ ಕಾಲದಲ್ಲಿ ಅದ್ಯಾರು ಕಂಡಿಡಿದ್ರಿ ಹೆಂಡ ಅನ್ನೋದ್ನ? ಮನೆ ಹಾಳು ಮಾಡುತ್ತೆ ಅಂತ ಗೊತ್ತಿರ್ಲಿಲ್ವಾ ಅವನಿಗೆ? ಗೊತ್ತಿದ್ದು ಈಗ ಮಾಡದ್ನ. ಒಂದೊಂದ್ ಊರಲ್ಲಿ ಮೂರು ನಾಲ್ಕು ಹೆಂಡದಲ್ಲಿ.
ಗಳಿದಾವ್ ಕಣ್ರಿ. ಒಂದೊಂದ್ ಮನೇಲಿ ಇಬ್ರು ಮೂರ್ ಜನ ಕುಡಿಯೋರಿದ್ದಾರೆ.
ಓಂ ಹಾಸನಾಂಬಾಯ ನಮಃ. ಓಂ ಪುರ್ಬಮ್ಮಾಯ ನಮಃ.
ಅದ್ರಲ್ಲಿ ನನ್ ಮಗನೂ ಒಬ್ಬ ಕಣ್ರಿ, ನನ್ ಮಗನೂ ಒಬ್ಬ.
ನಮಃ.
ಯಾರಮ್ಮ ನೀನು?
ಹೂವೆಲ್ಲ ತಂದೇನಮ್ಮ?
ಏನಮ್ಮ ನೀನ್ ಗೋಳು?
ಆಚಾರ್ಯನ್ ನೋಡ್ಬೇಕಾಯ್ತು ಸ್ವಾಮಿ.
ಯಾಕೆ, ಏನಾಯ್ತು?
ನನ್ ಮಗ ತುಂಬಾ ಕುಡಿತಾನೆ ಸ್ವಾಮಿ. ಆಚಾರ್ಯರು ಏನಾರ ಪರಿಹಾರ ಹೇಳ್ತಾರೆ ಅಂತ ಕೇಳಕ್ ಬಂದಿದ್ದೀನಿ.
ಎಲ್ಲ ತಂದಿಡು.
ಒಂದ್ ನಿಮಿಷ ಇಲ್ಲೇ ಇರಮ್ಮ, ಗುರುಗಳ ಧ್ಯಾನದಲ್ಲಿದ್ದಾರೆ, ಕೇಳ್ಕೊಂಡ್ ಬರ್ತೀನಿ. ಗುರುಗಳೇ, ಒಳ್ಳೆ ಕುರಿ ಬಂದಿದೆ ನೋಡಿ.
ಆಹಾ, ಬಲಿ ಹಾಕಣ, ಕರ್ಕೊಂಬ ಕರ್ಕೊಂಬ.
ಆ ಗುರುಗಳೇ, ಬಾರಮ್ಮ, ಕರೀತಿದ್ದಾರೆ, ಬಾ ಕೂತ್ಕೋ.
ಹ್ಮ್. ದೂರ ದೂರ.
ಅಲ್ಲೇ ಕುತ್ಕೊಳ್ಳಿ, ಅಲ್ಲೇ ಕುತ್ಕೊಳ್ಳಿ. ಹೇಳಿ ನಿಮ್ದು ಏನಂತ.
ಏನ್ ಬಂದಿದ್ದು?
ಸ್ವಾಮಿ, ನನ್ ಮಗ ತುಂಬಾ ಕುಡಿತಾನೆ ಸ್ವಾಮಿ, ಏನಾರ ಪರಿಹಾರ ಹೇಳಿದಕ್ಕೆ.
ಏನು ನಿನ್ ಮಗನ ಹೆಸರು?
ಸಂಕ್ರಾಂತ ಸ್ವಾಮಿ.
ಏನು ಹೇಳ್ತಾ ಇದೆಯಲ್ಲ, ಜೈಶಂಕರ ಅಂತ ನಿನ್ನ ಮಗನ ಹೆಸರು?
ಸ್ವಾಮಿ, ಹೆಂಗ್ ಗೊತ್ತಾಯ್ತು ಸ್ವಾಮಿ ನಿಮ್ಗಿದೆಲ್ಲ?
ಆ, ನನಗೆ ದೇವಿ ನುಡಿಸ್ತಾಳೆ.
ಓ ಬಾರಿ.
ಗುರುಗಳಂದ್ರೆ ಏನ್ ಅನ್ಕೊಂಬಿಟ್ಟೆ ಅಮ್ಮ?
ಹ್ಮ್ ಹ್ಮ್ ಏಯ್, ನಿಂಬೆ ಹಣ್ಣು ಕೊಡು. ಹ್ಮ್ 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 ಹೂ ಕೊಡು, ಹೂವು.
ತಗೊಳ್ಳಿ ಗುರುಗಳೇ, ತಗೊಳ್ಳಿ ಗುರುಗಳೇ.
ಹಾ, ಮುಂದೆ ಬಾರಮ್ಮ. ಹಾ, ಇದನ್ನ ನಿನ್ನ ಮಗನಿಗೆ ಸಂಜೆ ತಲ್ದಿಂಬ ಹಡಿ ಇಟ್ಟು ಬೆಳಗ್ಗೆ ಎದ್ದಾಗ ಶರ್ಬತ್ ಮಾಡಿ ಕೊಡು.
ದೂರ ದೂರ ಇರಮ್ಮ.
ಬೆಳಗ್ಗೆ ಜ್ಯೂಸ್ ಮಾಡಿದಾಗ ಕುಡಿಯೋದೆಲ್ಲ ಬಿಟ್ಟು ಸರಿಯಾಗ್ತಾನೆ. ಹಾಗೆ ಅವನ ಗ್ರಹಗತಿಗಳೆಲ್ಲ ತುಂಬ ಚೆನ್ನಾಗಿದೆ. ಇನ್ನು ಮುಂದೆ ಜಯಶಂಕರ ಅಂದರೆ ಮಕರ ರಾಶಿ ಅವನಲ್ವೇ, ನಾಳೆನೇ ಬಿಟ್ಬಿಡ್ತಾನೆ ಶನಿ.
ಹೌದಾ ಸ್ವಾಮಿ?
ಏ, ಅವನಿಗಿನ ಮುಂದೆ ತುಂಬ ಅದ್ಭುತವಾಗಿದೆ ಅವನ ಜಾತಕ.
ಹೌದಾ ಸ್ವಾಮಿ?
ಓ, ಭಾಳ ಚೆನ್ನಾಗಿದೆ. ದಕ್ಷಿಣೆ ಎಲ್ಲ. ಹಾಂ ಹಾಂ ಹಾಂ.
ಕೊಡಮ್ಮ, ಹಂಗೆ ಹೋಗ್ತಿದ್ಯಲ್ಲ.
ಕೊಡ್ತೀನಿ ಕೊಡ್ತೀನಿ
ಹ್ಮ್
ಗುರುಗಳೇ.
ಮತ್ತೇನು ನಿಂದು?
ಈ ನಿಂಬೆಹಣ್ಣ ನನ್ನ ಮಗ ಮಲಗ್ತಾನಲ್ಲ, ಆ ದಿಂಬಿನ ಕೆಳಗಿಟ್ಟು ಬೆಳಗ್ಗೆ ಪಾನಕ ಮಾಡ್ಕೊಟ್ರೆ ಅವನು ನಿಜವಾಗ್ಲೂ ಕುಡಿಯೋದ್ ಬಿಡ್ತಾನ ಗುರುಗಳೇ?
ಹಾಂ ಹಾಂ. <laughs> ನಾವು ಬಿಟ್ಟಿಲ್ವೇ? ನನ್ನಮ್ಮ ನಾನು ಕುಡಿಬೇಕಾದ್ರೆ ನನಗೆ ಹಾಗೆ ಮಾಡ್ತಾ ಇದ್ರು.
ನಮಗೂ ಹಾಗೆ ಮಾಡಿದ್ರು.
ಎತ್ರೋ ಎತ್ರೋ.
ಇಳಾವ್ರೆ, ರೀ ಇಳಾವ್ರೆ,
ಹಾ, ಹೇಳಿ.
ನಾನು ನಿಮ್ಮನ್ನ ಸಿಂಗಿಲಾರ ಕರಿಬೋದಾ?
ಕರಿಬೋದೇನಪ್ಪ, ಆದ್ರೆ ನಂಗೆ ಕಷ್ಟ ಆಗುತ್ತೆ.
ಹಾಗಾದ್ರೆ ಬೇಡ ಬಿಡಿ. ಇಳಾವ್ರೆ, ನಾನು ನಿಮ್ಮ ಹತ್ರ ಏನೋ ಕೇಳಬೇಕಿತ್ತು ರೀ.
ಕೇಳಿ.
ನೀವು ಯಾರನ್ನಾದ್ರೂ ಲವ್ ಮಾಡಿದ್ದೀರಾ?
ರೀ, ಏನಂದ್ರಿ?
ಅಲ್ಲ, ನೀವು ಯಾರನ್ನಾದ್ರೂ ಲವ್ ಮಾಡಿದ್ದೀರಾ ಅಂತ.
ರೀ ಮಿಸ್ಟರ್, ಈ ಥರ ಎಲ್ಲ ಮಾತಾಡಕ್ ನಾಚಿಕೆ ಆಗಲ್ವಾ?
ಅದು ಅದು ಸಾರಿ ಸಾರಿ, ಏನೋ ಮಾತಾಡಕ್ಕೋಗಿ ಮತ್ತೇನೋ ಮಾತಾಡ್ಬಿಟ್ಟೆ.
ಪರವಾಗಿಲ್ಲ, ಏನ್ ವಿಷಯ ಅಂತ ಹೇಳಿ.
ನೀವು ಹ್ಞೂ ಅಂದರೆ ನಿಮ್ಮ ಅಮ್ಮನ ಹತ್ರ ಮಾತಾಡಿ ನಮ್ಮ ಅಮ್ಮಂಗೊಂದೊಳ್ಳೆ ಸೊಸೆ ಕರ್ಕೊಂಡು ಬರೋಣ ಅಂತಿದ್ದೀನಿ.
ನಿಮ್ಮ ಅಮ್ಮನ್ ಸೊಸೆ ಬೇಕಂದ್ರೆ ನಾನ್ ಯಾಕ್ರಿ ಹ್ಞೂ ಅನ್ಬೇಕು?
ಗೊತ್ತಿದ್ದು ಮಾತಾಡ್ತಿದ್ದಾಳ, ಗೊತ್ತಿಲ್ದು ಮಾತಾಡ್ತಿದ್ದಾಳ, ಒಂದು ಗೊತ್ತಾಗ್ತಿಲ್ವಲ್ಲ. ಯಪ್ಪ ಹುಳ್ಳಿ,
ಏನೋ ಅಂದಂಗೈತಲ್ಲ.
ಏನಿಲ್ಲ, ನಿಮ್ಮ ಹತ್ರ ಡೈರೆಕ್ಟಾಗಿ ಒಂದು ಮಾತು ಕೇಳ್ತೀನಿ, ನೀವು ನನ್ನ ಮದುವೆ ಆಗ್ತೀರಾ?
ಇಲ್ಲ ವಿಸ್ಮಯ್, ನಾನ್ ನಿಮ್ಮನ್ ಮದ್ವೆ ಆದ್ರೆ ನಮ್ಮಮ್ಮನ್ ಯಾರು ನೋಡ್ಕೋತಾರೆ? ನಮ್ಮಪ್ಪನ್ ಸಾಲ, ಅಪ್ಪನ್ ಕನ್ಸು ಎಲ್ಲ ಯಾರು ನನ್ಸು ಮಾಡ್ತಾರೆ? ಇಲ್ಲ ವಿಸ್ಮಯ್, ನನಗ್ ನಿಮ್ಮ ಮೇಲೆ ಗೌರವ ಇದೆ, ಆದ್ರೆ ಮದ್ವೆ ಕನ್ಸಿನ ಮಾತು ವಿಸ್ಮಯ್.
ನಿಮ್ಗೆ ಏನು ಸಹಾಯ ಬೇಕಿದ್ರು ನಾನು ಮಾಡ್ತೀನಿ ರೀ, ಆದರೆ ಮದುವೆ ಮಾತ್ರ ಆಗಲ್ಲ ಅನ್ಬೇಡಿ. ನೀವಂದ್ರೆ ನನಗೆ ತುಂಬ ಇಷ್ಟ.
ಇಲ್ಲ ವಿಸ್ಮಯ್, ನೀವು ನಂಗೆ ಸಹಾಯ ಮಾಡ್ತೀರಾ ಅಂತ ನಾನ್ ನಿಮ್ಮನ್ ಮದ್ವೆ ಇದ್ರೆ ಅದಕ್ಕೆ ಬೇರೆನೇ ಅರ್ಥ ಬರುತ್ತೆ.
ನಾನು ಸಹಾಯ ಮಾಡಿದೆ ಅಂತ ಯಾರಿಗೆ ಗೊತ್ತಾಗುತ್ತೆ ಹೇಳಿ?
ಯಾರಿಗೆ ಗೊತ್ತಾಗುತ್ತೋ ಬಿಡುತ್ತೋ, ನನ್ನ ಮನಸ್ಸಾಕ್ಷಿ ಗೊತ್ತಾಗುತ್ತಲ್ವಾ ವಿಸ್ಮಯ್? ಈ ಮದ್ವೆ
ಇಳಾವ್ರೆ, ರೀ ಇಳಾವ್ರೆ.
ಹೋಗಿ ಮಲ್ಕೋತೀನಿ.
ಹೇಳಲಿ ನೀ ನನ್ನ ಹಂಬಲ.
ಜಗವೇನೇ ಹೇಳಲಿ ನೀ ನನ್ನ ಹಂಬಲ, ಸಾವು ಸಾಯಲಿ ನೀ ನನ್ನ ಹಂಬಲಿ. ನನ್ನಪ್ಪ ನೀ ಬೆವರ ರಕ್ಷಕ, ನನ್ನಪ್ಪ ನೀ ಬೆವರ ರಕ್ಷಕ.
ನನ್ನಪ್ಪ ನೀ ಬೆವರ ರಕ್ಷಕ.
ಆಕಾಶದ ಆ ಸೂರ್ಯನು ಈ ಭೂಮಿಗೆ ಒಡೆಯ, ಆಕಾಶದ ಆ ಸೂರ್ಯನು ಈ ಭೂಮಿಗೆ ಒಡೆಯ.
ಈ ಕೊರತೆಯ ನಿನ್ನ ಪ್ರೀತಿಯ ನಿನ್ನ ಮನಸ್ಸಿನ
ಹೌದಾ?
ಕೂಸುಲ ಕೂಸುಲ.
ನಂಗೆ ಗೊತ್ತಾಗ್ಲಿಲ್ಲ, ಸಾರಿ.
ಅಪ್ಪ ಅಪ್ಪ. ಮಗ ಇಲ್ಲ ಅವ್ವ ಅಪ್ಪ ಅಪ್ಪ. ಅಪ್ಪ, ಯಾಕೆ ಹಿಂಗ್ ಮಾಡ್ಕೊಂಡ್ರಿ ಅಪ್ಪ? ಸಾಲ ಒಟ್ಟು 24 ಎಕರೆ, 15 ಎಕರೆ ಕಂಡೀಷನ್ ನಲ್ಲಿರೋ ಕಾಫಿ ತೋಟ, ಎಲ್ಲದರಲ್ಲೂ ನಿಂಗೆ ದ್ರೋಹ ಮಾಡ್ಬಿಟ್ಟೆ ಮಗಳೇ, ದ್ರೋಹ ಮಾಡ್ಬಿಟ್ಟೆ.
ಅಪ್ಪ, ನಿನ್ನಿಂದ ಈ ಮಾತುಗಳು. ದೇವರಿಗೆ ಕರುಣೆ ಇಲ್ಲ ಅಪ್ಪ. ಭೂಮಿ ಕೈ ಕೊಟ್ರೆ ನೀನ್ ಏನಪ್ಪ ಮಾಡ್ತೀಯಾ?
ಆ ಸೂರ್ಯನು ಈ ಭೂಮಿಗೆ ಒಡೆಯ.